ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಇದು ಶನಿವಾರದ ವಿಡಿಯೋ ಆಗಿರುತ್ತೆ, ಶನಿವಾರ ಸಂಜೆ ವಿಡಿಯೋ ಆಗಿರುತ್ತೆ ಇದು. ನಾವು ಚಿಕ್ಕ ಮಧುರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ಬಂದು ಸಂಜಯ್ ನಗರ ನಾಗಶೆಟ್ಟಿಹಳ್ಳಿಯಿಂದ ಚಿಕ್ಕ ಮಧುರೆಗೆ 40 ಕಿಲೋಮೀಟ್ರ್ ಇರುತ್ತೆ. ನಾವು ಬೆಳಗ್ಗೆ ಅಂಗಡಿಗೆ ಹೋಗಿ ಸಂಜೆ ಒಂದು 3:30 4 ಗಂಟೆ ಮೇಲೆ ನಾವು ಮಧುರೆಗೆ ಹೋದ್ರಿ. ಯಾಕಂದರೆ ಲಾಸ್ಟ್ ಶನಿವಾರ ಇರೋದ್ರಿಂದ ತುಂಬ ರಶ್ ಇರುತ್ತೆ ಅಲ್ಲಿ. ಬೆಳಗ್ಗೆ ಹೋಗಿ ಸಂಜೆ ಬರೋದಾಗುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ನಮ್ಮ ಕೆಲಸನೂ ಮುಗಿಸ್ಕೊಂಡು ಮತ್ತು ದೇವ್ರ ಕೆಲಸನೂ ಮಾಡೋಕ್ಕೆ ಸಂಜೆ ಮೇಲೆ ಹೋದ್ರಿ ನಾವು. ವರ್ಷ ವರ್ಷವೂ ನಾವು ಸಂಜೆ ಮೇಲೆ ಅಂದರೆ ಮಧ್ಯಾಹ್ನ ಮೇಲೆ ಒಂದು 3 ಗಂಟೆ ಮೇಲೆ ನಾವು ನಮ್ಮ ಕೆಲಸಗಳು ಏನೇನಿರುತ್ತೋ ಅದೆಲ್ಲ ಮುಗಿಸ್ಕೊಂಡು 3 ಗಂಟೆ ಮೇಲೆ ಹೋಗಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಇದು ನೋಡಿ ಚಿಕ್ಕ ಮಧುರೆ ಎಂಟ್ರೆನ್ಸ್ ಇದು. ಅಂದರೆ ಸ್ವಲ್ಪ ಜನ ಕಡಿಮೆ ಇದ್ದರು ಇಲ್ಲಿ, ಜಾಸ್ತಿ ಇರಲಿಲ್ಲ. ಯಾಕಂದರೆ ಸಂಜೆ ಒಂದು 3-4 ಗಂಟೆ ಮೇಲೆ ಅಂದರೆ ನಾವು ಇಲ್ಲಿ 4:30ಗೆ ಏನೋ ಬಿಟ್ರಿ. 4:30 ಬಿಟ್ಟಾಗ ಅಲ್ಲಿ 6:30 ರೀಚ್ ಆದ್ರಿ ಅಲ್ಲಿ. ಸಂಜೆ ಜನ ಸ್ವಲ್ಪ ಕಮ್ಮಿ ಇದ್ದರು. ಆರಾಮಾಗಿ ಹೋಗಿ ನಾವು ದರ್ಶನ ಮಾಡಿಕೊಂಡು ಬಂದ್ರಿ. ಇದು ಎಂಟ್ರೆನ್ಸ್ ದೇವಸ್ಥಾನ, ಚಿಕ್ಕ ಮಧುರೆ ದೇವಸ್ಥಾನದಲ್ಲಿ ಇದು. ಮತ್ತು ಕ್ಯೂ ನೋಡಿ, ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀರಿ. ಇದು ಜನ ಏನು ಅಷ್ಟೊಂದು ಇರಲಿಲ್ಲ, ಸಂಜೆ ಮೇಲೆ ಇರೋದ್ರಿಂದ ಅಷ್ಟೊಂದು ಜನ ಏನು ಇರಲಿಲ್ಲ. ಆರಾಮಾಗಿ ಹೋಗಿ ಬಂದ್ರಿ. ಅಂದರೆ ಅದು ಮಳೆ ಬರ್ತಾಯಿತ್ತು. ನಾವು ಇನ್ನೇನು ಕ್ಯೂ ಅಲ್ಲಿ ಹೋಗಿ ಇನ್ನೇನು ಒಳಗೋಗ್ಬೇಕು ಅನ್ನೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇಲ್ಲಿ ನಾವು ಅಷ್ಟು ಒಳಗಡೆ ಹೋಗಿ ಹೊರಗೆ ನೋಡಿತಾಯಿದ್ರಿ. ಇಲ್ಲಾಂದರೆ ನಾವು ಮಳೆಯಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗ್ತಿತ್ತು. ನಮ್ಮ ಮನೇಲಿ ನಾವು, ನಮ್ಮ ಮಕ್ಕಳು, ನಮ್ಮ ತಂಗಿ ಎಲ್ಲ ಹೋಗಿದ್ವಿ. ನಾವು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ನಾವು ಪ್ರತಿ ವರ್ಷವೂ ಶ್ರಾವಣ ಶನಿವಾರ ದಲ್ಲಿ ಫಸ್ಟ್ ಆಗಲಿ ಇಲ್ಲ ಲಾಸ್ಟ್ ಆಗಲಿ ಹೋಗ್ತಾಯಿದ್ರಿ. ಈ ಸತಿ ಸ್ವಲ್ಪ ಲಾಸ್ಟಲ್ಲಿ, ಅಂದರೆ ಒಂದೊಂದು ಸತಿ ನಮಗೆ ಯಾವ ಟೈಮಿಂಗ್ ಸಜೆಸ್ಟ್ ಆಗುತ್ತೆ ಅನ್ನೋದು ನೋಡಿಕೊಂಡು ಆ ವಾರದಲ್ಲಿ ಹೋಗ್ತಾಯಿದ್ರಿ. ನೋಡಿ, ದೇವರ ದರ್ಶನ ಮಾಡ್ತಾಯಿದ್ದೀರಿ, ಕ್ಯೂವಲ್ಲಿ ನಿಂತ್ಕೊಂಡಿದ್ರಿ. ಅಂದರೆ ರಶ್ಶು ಸ್ವಲ್ಪ ಕಮ್ಮಿ ಇದ್ದರು, ಅಷ್ಟೊಂದೇನು ಇರಲಿಲ್ಲ. ಆದರೆ ಏನಂದರೆ ಮಳೆ ಬೇರೆ ಇತ್ತು. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಅಲ್ಲಿ. ಆದ್ರೂ ಒಳಗಡೆ ಎಲ್ಲನೂ ಮಳೆಗೆ ಮೇಲೆ ಸೀಟೆಲ್ಲ ಹಾಕಿ ರೆಡಿ ಮಾಡಿದ್ರು. ಇದು ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಎಲ್ಲ ಮಾಡ್ತಾಯಿದ್ರು ಇಲ್ಲಿ. ಅವರೆಲ್ಲ ವೀಡಿಯೋ ತಗೊಳ್ಬೇಡಿ, ಫೋಟೋ ತಗೊಳ್ಬೇಡಿ ಅಂತೆಲ್ಲ ಹೇಳ್ತಾಯಿದ್ರು. ಆದ್ರೂ ನಾನು ದೇವ್ರ ಫೋಟೋ ವೀಡಿಯೋ ಎಲ್ಲ ತಗೊಳ್ತಾ ಇದ್ದೆ ನಾನು. ಜನ ಸ್ವಲ್ಪ ಕಮ್ಮಿ ಇದ್ದರು. ಕ್ಯೂ ಅಲ್ಲಿ ನಾವು ಆರಾಮಾಗಿ ಹೋಗಿ ಎಲ್ಲ ಬಂದ್ವಿ. ಆದರೆ ಏನಂದರೆ ಮಳೆ ಸ್ವಲ್ಪ ಸಿಗಾಕೊಂಡ್ಬಿಟ್ಟಿದ್ರಿ ಇಲ್ಲಿ ನಾವು. ನಮ್ಮ ಫ್ಯಾಮಿಲಿ, ನಮ್ಮ ಮನೇಲಿ ನಮ್ಮ ಯಜಮಾನ್ರು, ನಾವು, ನಮ್ಮಿಬ್ಬರು ಮಕ್ಕಳು, ನಮ್ಮ ತಂಗಿ ಎಲ್ಲ ಹೋಗಿದ್ರಿ. ಅಂದರೆ ದೇವರು ನೋಡಿ, ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಪ್ರತಿ ವರ್ಷವೂ ಶ್ರಾವಣ ಶನಿವಾರದಲ್ಲಿ ಹೋಗ್ತೀವಿ. ನಾವು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರ್ತೀವಿ.
ನೋಡಿ, ಕ್ಯೂವಲ್ಲಿ ನಿಂತ್ಕೊಂಡು ದೇವರಿಗೆ ಎಲ್ಲನೂ ನಿಂಬೆಹಣ್ಣೆಲ್ಲ ಕೊಟ್ಟು ಮಂತ್ರಿಸ್ಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಅವರೆಲ್ಲ ದೇವಸ್ಥಾನದಲ್ಲಿ ವೀಡಿಯೋ ತೊಗೊಳ್ಬಾರ್ದು, ಫೋಟೋ ತೊಗೊಳ್ಬಾರ್ದು ಅಂತ ಇದ್ದರು. ಆದ್ರೂ ನಾನು ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೆ ನಾನು. ನೋಡಿ, ಈ ಥರ ನಾವು ನಮ್ಮದು ಶ್ರಾವಣ ಶನಿವಾರ, ನಾವು ಶನಿವಾರ ಹೊತ್ತಲು ಪೂಜೆ ಮಾಡೋದು ನಾವು. ಅಂದರೆ ನಮ್ಮ ಮಾವನ ಮನೆ ಕಡೆಯವರು ಎಲ್ಲ ಚಿಕ್ಕ ಮಧುರೆ, ಎಲ್ಲ ಅಂದರೆ ಚಿಕ್ಕ ತಿರುಪತಿ ಅಂತ ಬರುತ್ತೆ, ಅಲ್ಲಿಗೆ ಹೋಗಿ ಬರಬೇಕಿತ್ತು. ಇವಾಗ ಹಬ್ಬ ಈ ಹಿಂದಿಂದೆ ಹಬ್ಬ ಹಿಂದೆ ಹಬ್ಬ ಬರೋದ್ರಿಂದ ನಾವು ಸ್ವಲ್ಪ ಟೈಲರ್ ಕೆಲಸ ಮಾಡೋದ್ರಿಂದ ನಮಗಂತೂ ಬಿಡುವೇ ಇಲ್ಲ. ಸ್ವಲ್ಪ ತುಂಬ ಬಟ್ಟೆ ಆರ್ಡರ್ಸ್ ಬರ್ತಾ, ಅದು ಏನು ಒಂದರಿಂದ ಒಂದು ಅಂದರೆ ಈಗೀಗ ಕೊಡ್ತಾಯಿದ್ದಾರೆ ಬಟ್ಟೆಗಳು ಆರ್ಡರ್ಸುಗಳು, ನಮ್ಗೆ ಇದೊಂದು ಹೊಲ್ಕೊಡಿ, ಇದೊಂದು ಹೊಲ್ಕೊಡಿ ಅಂತ. ಆದ್ರೂ ಅದೆಲ್ಲ ಹೊಲ್ಕೊಂಡು ದೇವ್ರಿಗೆ ಹೋಗಲೇಬೇಕು ಅನ್ನೋದಿತ್ತಲ್ವ, ಅದಕ್ಕೆ ಹೋಗಿ ಆದ್ರೂ ಅದೆಲ್ಲ ಬಿಟ್ಟು ಅದನ್ನೆಲ್ಲ ನಮ್ಮದೆಲ್ಲ ಸ್ವಲ್ಪ ಅರ್ಧ ಕೆಲಸ ಮುಗಿಸ್ಕೊಂಡು ದೇವ್ರ ದರ್ಶನ ಹೋಗಿ ಮಾಡಿಕೊಂಡು ಒಂದು 7:30 ಏನೋ ಆಗ್ಬಿಟ್ಟಿತ್ತು. ತುಂಬ ಮಳೆ ಅಂದರೆ ಮಳೆ ಬಂದು ನಿಂತ್ಕೊಂಡಿತ್ತು. ತಿರ್ಗಾ ಆಮೇಲೆ ಸ್ವಲ್ಪ ಇನ್ನೇನು ಈಚೆ ಕಡೆ ಹೋಗಬೇಕು ಅನ್ನೋದ್ರಲ್ಲಿ ಮಳೆ ತುಂಬ ಜೋರಾಗ್ಬಿಟ್ಟಿತ್ತು. ಆದರೂ ಮಳೆಯಲ್ಲೇ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ಬಂದ್ರಿ. ಮೊದಲು ಇದು ಗೋಪುರ ಎಲ್ಲ ಇರಲಿಲ್ಲ, ಇದು ಒಂದು 2 ವರ್ಷದ ಮೇಲೆ ಕಟ್ಟಿರೋದಿದ್ದು ಅಷ್ಟೇನು. 2 ವರ್ಷ 3 ವರ್ಷ ಆಗಿದೆ ಅಷ್ಟೇ. ಮೊದಲು ಹಳೆ ದೇವಸ್ಥಾನ ಇತ್ತು, ಈಗೆಲ್ಲ ಕ್ಲೀನಾಗಿ ರೆಡಿ ಕಲ್ಲಲ್ಲೇ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಇವಾಗೆಲ್ಲನೂ. ನೋಡಿ, ಅದನ್ನೇ ವೀಡಿಯೋ ಯಾವ ಥರ ಮಾಡಿ ದೇವ್ರ ಸ್ಥಾನನ ಕಟ್ಟಿದ್ದಾರೆ ಅನ್ನೋದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. Thank you.